ಅಧಿಕಾರಿಗೆ ಬೆದರಿಕೆ ಹಾಕಿದಂತ ರಾಜೀವ್ ಗೌಡಗೆ ಕೊನೆಗೂ ನೋಟಿಸ್ ಜಾರಿಯಾಗಿದೆ. ರಾಜೀವ್ ಗೌಡಗೆ ಕಾರಣ ಕೇಳಿ ಪಕ್ಷದಿಂದ ನೋಟಿಸ್ ಜಾರಿ ಮಾಡಲಾಗಿದೆ. ಕೆಪಿಸಿಸಿ ಕಾರ್ಯಾಧ್ಯಕ್ಷ GC Chandrashekhar ರಿಂದ ನೋಟಿಸ್ ಜಾರಿಯಾಗಿರೋದು. ಒಂದು ವಾರದ ಒಳಗಾಗಿ ಸೂಕ್ತ ಸಮಜಾಯಿಷಿ ನೀಡಬೇಕು, ಇಲ್ಲದೇ ಇದ್ದಲ್ಲಿ ಮುಂದಿನ ಶಿಸ್ತು ಕ್ರಮ ಕೈಗೊಳ್ಳೋದಾಗಿ ಎಚ್ಚರಿಕೆಯನ್ನ ಕೊಡಲಾಗಿದೆ. ನಗರಸಭೆ ಪೌರಾಯುಕ್ತರೊಂದಿಗೆ ನಿಮ್ಮ ನಡೆ ಮುಜುಗರ ತಂದಿದೆ. ವ್ಯಕ್ತಿಗತ ನಿಂದನೆ, ಕೆಟ್ಟ ಪದಗಳನ್ನ ಉಪಯೋಗಿಸಿ ನಿಂದಿಸಿದಿರಿ. ಅಧಿಕಾರಿಗೆ ನಿಂದಿಸಿರೋ ವಿಷಯ ಮಾಧ್ಯಮಗಳಲ್ಲಿ ಬಿತ್ತರಗೊಂಡಿದೆ. ಪಕ್ಷದ ಶಿಸ್ತನ್ನ ಉಲ್ಲಂಘಿಸಿದ್ದಕ್ಕೆ ಕಾರಣ ಕೇಳಿ ನೋಟಿಸ್ ನೀಡಲಾಗ್ತಾ ಇದೆ. ಒಂದು ವಾರದ ಒಳಗಾಗಿ ಈ ಬಗ್ಗೆ ಸೂಕ್ತ ಸಮಜಾಯಿಷಿ ನೀಡಬೇಕು, ಇಲ್ಲದೇ ಇದ್ದಲ್ಲಿ ಶಿಸ್ತು ಸಮಿತಿಯು ಮುಂದಿನ ಶಿಸ್ತು ಕ್ರಮವನ್ನ ಕೈಗೊಳ್ಳಲಿದೆ ಅಂತ ಕೆಪಿಸಿಸಿ ಕಾರ್ಯಾಧ್ಯಕ್ಷ GC Chandrashekhar ರಿಂದ ನೋಟಿಸ್ ಜಾರಿಯಾಗಿದೆ. ಸರ್ಕಾರಿ ಮಹಿಳಾ ಅಧಿಕಾರಿಯ ಮೇಲೆ ರಾಜೀವ್ ಗೌಡ ದರ್ಪ ತೋರಿದ್ದು, ಅವಾಚ್ಯ ಶಬ್ದಗಳನ್ನ ಬಳಸಿ ನಿಂದಿಸಿದ್ದು. ಈ ಪ್ರಕರಣ ಬಹಳ ಜೋರಾಗಿ ಸದ್ದು ಮಾಡಿತು. ವಿಪಕ್ಷಗಳು ಸರ್ಕಾರದ ಮೇಲೆ ಮುಗಿ ಬೀಳ್ತು. ರಾಜೀವ್ ಗೌಡ ಎಸ್ಕೇಪ್ ಆಗಿದ್ದಾರೆ. ಈಗ ಎಫ್ಐಆರ್ ದಾಖಲಾಗ್ತಾ ಇದ್ದಂತೆ ರಾಜೀವ್ ಗೌಡ ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ, ಫೋನ್ ಸ್ವಿಚ್ ಆಫ್ ಆಗಿದೆ. ಪಕ್ಷ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿತ್ತು, ಈ ಬಗ್ಗೆ ಕ್ರಮ ತೆಗೆದುಕೊಳ್ಳೇಬೇಕು ಅನ್ನೋದು. ಯಾಕಂದ್ರೆ ವಿಪಕ್ಷಗಳು ರಾಜ್ಯ ಸರ್ಕಾರದ ಮೇಲೆ ಮುಗಿಬಿದ್ದಿತ್ತು. ಪದೇ ಪದೇ ಇಂತಹ ಘಟನೆಗಳು ನಡೀತಾ ಇದೆ. ಸರ್ಕಾರಿ ಅಧಿಕಾರಿಗಳೇ ಟಾರ್ಗೆಟ್ ಆಗ್ತಾ ಇದ್ದಾರೆ. ಕೆಲಸ ಮಾಡುವಂತ ವಾತಾವರಣವೇ ಇಲ್ಲದಂತಾಗಿದೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಅಂತ ವಿಪಕ್ಷಗಳು ಸರ್ಕಾರದ ಮೇಲೆ ಮುಗಿಬಿದ್ವು. ಇಷ್ಟೆಲ್ಲ ಆದ ಮೇಲೂ ಕೂಡ ರಾಜೀವ್ ಗೌಡ ವಿರುದ್ಧ ಯಾಕೆ ಕ್ರಮ ತಗೊಂಡಿಲ್ಲ ಅಂತ ಪ್ರಶ್ನೆ ಮಾಡಿದ್ರು ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ. ಎಸ್ಕೇಪ್ ಆಗಿದ್ದಾರೆ. ಈಗ ಎಫ್ಐಆರ್ ದಾಖಲಾಗ್ತಾ ಇದ್ದಂತೆ ಫೋನ್ ಸ್ವಿಚ್ ಆಫ್ ಆಗಿದೆ, ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಈ ಪ್ರಕರಣ ಬೆಳಕಿಗೆ ಬಂದ ನಂತರ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಜೊತೆ ರಾಜೀವ್ ಗೌಡ ಮಾತಾಡಿದ್ರು, ನಗರಸಭೆ ಆಯುಕ್ತರು ಕೂಡ ಮಾತಾಡಿದ್ರು. ಅಟ್ ಅ ಟೈಮ್ ಇಬ್ರು ಕೂಡ ಲೈನ್ ನಲ್ಲಿದ್ರು ಫೋನ್ ಸಂಪರ್ಕದಲ್ಲಿ. ಆಗಲೇ ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಲ್ಲಿ ರಾಜೀವ್ ಗೌಡ ಕ್ಷಮೆ ಕೇಳಿದ್ದು ನಗರಸಭೆ ಆಯುಕ್ತೆ ಅಮೃತ ಗೌಡ ಅವರಿಗೆ. ಆಗ್ಲೂ ಕೂಡ ಮನಸ್ಸೋ ಇಚ್ಛೆ ಕ್ಷಮೆ ಕೇಳಿದ್ದಲ್ಲಾಗಿತ್ತು. ನನ್ನಿಂದ ತಪ್ಪಾಗಿದ್ರೆ, ನನ್ನಿಂದ ಅವರ ಮನಸ್ಸಿಗೆ ನೋವಾಗಿದ್ರೆ, ಹೀಗಿತ್ತು ಅವರ ಮಾತಿನ ದಾಟಿ. ತಪ್ಪಾಗಿದೆ ಕ್ಷಮೆ ಕೇಳಿ ಅಂತ ಹೇಳಿದ ಮೇಲೆ ಕ್ಷಮೆ ಕೇಳಿದ್ರು. ಅದಾದ ಮೇಲೆ ಎಫ್ಐಆರ್ ದಾಖಲಾಗತ್ತೆ, ಎಸ್ಕೇಪ್ ಆಗಿದ್ದಾರೆ, ಈಗ ಪಕ್ಷದಿಂದ ನೋಟಿಸ್ ಜಾರಿಯಾಗಿದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಇದ್ದಾರೆ ಸಂಪರ್ಕದಲ್ಲಿ. ಮಾರುತೇಶ್, ರಾಜೀವ್ ಗೌಡ ವಿರುದ್ಧ ಇಲ್ಲಿ ತನಕ ಯಾಕೆ ಕ್ರಮ ಇಲ್ಲ ಅಂತ ವಿಪಕ್ಷಗಳು ಪಟ್ಟಿಡಿದು ಕೂತಿದ್ವು. ಈಗ ಪಕ್ಷದಿಂದ ನೋಟಿಸ್ ಜಾರಿಯಾಗಿದೆ. ಒಂದ್ ಕಡೆ ರಾಜೀವ್ ಗೌಡ ಇಲ್ಲ, ಎಸ್ಕೇಪ್ ಆಗಿದ್ದಾರೆ, ಫೋನ್ ಕೂಡ ಸ್ವಿಚ್ ಆಫ್ ಇದೆ. ಸೊ ಏನೆಲ್ಲ ಆಗಿದೆ ಈ ಬೆಳವಣಿಗೆ?
ಜೊತೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ರೀತಿ ದೊಡ್ಡ ಮುಜುಗರ ಅಂತೂ ಈ ಪ್ರಕರಣದಿಂದ ಆಗಿದೆ ಅನ್ನೋದಂತೂ ಬಹಳ ಸ್ಪಷ್ಟ. ಯಾಕಂದ್ರೆ ಯಾರು ಕೂಡ ಅವರ ಮಾತುಗಳನ್ನ ಅಥವಾ ಅವರ ಬೆದರಿಕೆಯನ್ನ ಇರ್ಬೋದು ಅಥವಾ ಅವರ ಬೈಗುಳಗಳನ್ನಿರ್ಬೋದು ಯಾರು ಕೂಡ ಸಮರ್ಥನೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿಗೆ ಕಾಂಗ್ರೆಸ್ ಪಕ್ಷ ಅಂತೂ ಇಲ್ಲ. ಒಂದು ರೀತಿ ದೊಡ್ಡ ಮಟ್ಟದ ಮುಜುಗರ ಅಂತೂ ಎದುರಿಸ್ತಿದ್ದಾರೆ. ಸೊ ಇದನ್ನ ಒಂದು ರೀತಿ ಡ್ಯಾಮೇಜ್ ಕಂಟ್ರೋಲ್ ಮಾಡುವ ಸಲುವಾಗಿ ಏನೋ ಈಗ ಕೆಪಿಸಿಸಿ ವತಿಯಿಂದ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿರುವ GC Chandrashekhar ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದ್ದಾರೆ. ಒಂದು ವಾರದ ಒಳಗೆ ಉತ್ತರವನ್ನ ಕೊಡಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಪೌರಾಯುಕ್ತರ ಜೊತೆಗೆ ತಾವು ಮಾತನಾಡಿರ್ತಕ್ಕಂಥದ್ದು ಪಕ್ಷದ ಶಿಸ್ತನ್ನು ಕೂಡ ಉಲ್ಲಂಘನೆಯಾಗಿದೆ. ಒಂದು ವಾರದೊಳಗೆ ನೀವು ಉತ್ತರ ಕೊಡದೇ ಇದ್ರೆ ಪಕ್ಷದ ಶಿಸ್ತು ಸಮಿತಿಯಿಂದ ಕ್ರಮ ತೆಗೆದುಕೊಳ್ತೀವಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಸೊ ಇದು ಒಂದ್ ರೀತಿ ಆಗ್ತಾ ಇರುವಂತಹ ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡುವಂತಹ ಕೆಲಸ ಅಷ್ಟೇ. ಅವ್ರ ಮೇಲೆ ನಿಶ್ಚಿತವಾಗಿಯೂ ಕ್ರಮ ಆಗ್ಲೇಬೇಕು. ಯಾಕಂದ್ರೆ ಅವ್ರು ಮಾತನಾಡಿಲ್ಲ ಅಂತೇಳಿ ಅದನ್ನೇನು ಅವರು ಇಗ್ನೋರ್ ಮಾಡಿಲ್ಲ, ಮಾತನಾಡಿರೋದು ನಿಜ, ಈಗಾಗ್ಲೇ ಕ್ಷಮೆ ಕೇಳಿದ್ದಾರೆ. ಅದು ಒಂದು ಕಡೆ. ಇನ್ನೊಂದು ಕಡೆ ಅವ್ರ ಮೇಲೆ ಎರಡು ಎಫ್ I R ಕೂಡ ದಾಖಲಾಗಿದೆ. ಹೀಗಿದ್ದಾಗ ಪಕ್ಷದಿಂದ ಅವರನ್ನ ಅಮಾನತು ಮಾಡ್ಬೇಕಾಗಿತ್ತು. ಅಮಾನತು ಮಾಡ ಆದ್ಮೇಲೆ ಅವರಿಂದ ಒಂದಷ್ಟು ಸ್ಪಷ್ಟನೆಗಳನ್ನ ತೆಗೆದುಕೊಂಡು ಅವರಿಂದ ಆ ಏನು ಅವ್ರ ಮೇಲೆ ಕ್ರಮ ಅಂದ್ರೆ ಈ ನೋಟಿಸ್ ಕೊಟ್ಟು ವಿವರಣೆಯನ್ನ ಪಡೆಯೋದಕ್ಕಿಂತ ಮೊದಲು ಮೊದಲು ಅವರನ್ನ ಅಮಾನತು ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಇಂಥ ಪ್ರಕರಣಗಳನ್ನ ಯಾವುದನ್ನ ಸಹಿಸೋದಿಲ್ಲ ಅಂತ ಒಂದು ಮೆಸೇಜ್ ಅನ್ನ ಪಾಸ್ ಮಾಡ್ಬೋದಾಗಿತ್ತು. ಯಾಕಂದ್ರೆ ಅವ್ರು ಮಾತನಾಡಿರೋದು ಖಚಿತ, ಅವ್ರು ಒಪ್ಕೊಂಡಿದ್ದಾರೆ, ನಾನು ಮಾತನಾಡದೆ ಆವೇಶದಲ್ಲಿ ಮಾತನಾಡಿರೋದು, ಆದ್ರೆ ದುರುದ್ದೇಶದಿಂದ ಮಾತನಾಡಿಲ್ಲ ಅಂತ ಹೇಳ್ತಾರೆ. ಅವ್ರ ಮೇಲೆ ಈ ಹಿಂದಿನ ಬೇರೆ ಬೇರೆ ಅಧಿಕಾರಿಗಳು ಕೂಡ ಇವ್ರು ನನಗೂ ಈ ರೀತಿಯಾಗಿ ಬೆದರಿಕೆ ಹಾಕಿದ್ರು, ಆದ್ರೆ ನಾನು ಕಂಪ್ಲೇಂಟ್ ಕೊಡುವಂತ ಹಂತಕ್ಕಾಗ್ಲಿ ಬೇರೆ ಕಡೆಗೆ ಹೋಗ್ಲಿಲ್ಲ ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಇಂಥ ಬೆಳವಣಿಗೆಗಳು ಆಗ್ತಿರುವಂತ ಸಂದರ್ಭದಲ್ಲಿ ಪಕ್ಷದಿಂದ ಅವರನ್ನ ಅಮಾನತು ಮಾಡಿ ಅಥವಾ ಒಂದು ವರ್ಷಗಳ ಕಾಲವೋ ಎರಡು ವರ್ಷಗಳ ಕಾಲವೋ ಅಮಾನತು ಮಾಡಿ ಆ ನಂತರ ತೀರ್ಮಾನವನ್ನ ತೆಗೆದುಕೊಳ್ಳಬಹುದಾಗಿತ್ತು. ಆದ್ರೆ ಈಗ ಬರೀ ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ಗೆ ಅವರು ವಿವರಣೆಯನ್ನ ಕೊಡ್ತಾರೆ. ವಿವರಣೆ ಕೊಟ್ಟ ಮೇಲೆ ಅದು ಯಾಕಂದ್ರೆ ಅಲ್ಲಿ ತನಕ ಇಶ್ಯೂ ಅದು ತಣ್ಣಗಾಗುತ್ತೆ, ಅದು ಕೋರ್ಟ್ ಕಚೇರಿ ಅಲಿತಾರೆ, ಕೋರ್ಟ್ ನಲ್ಲಿ ಇದು ಪ್ರಕರಣ ಇತ್ಯರ್ಥ ಆಗ್ಲಿ ಅನ್ನೋ ಕಾರಣಕ್ಕಾಗಿ ಪಕ್ಷದಿಂದ ಏನು ಕ್ರಮಗಳನ್ನ ತೆಗೆದುಕೊಳ್ಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕೇವಲ ನೋಟಿಸ್ಗೆ ಇದು ಸೀಮಿತ ಆಗ್ಬಾರ್ದು, ಅವರ ಮೇಲೆ ಕ್ರಮ ಆಗಬೇಕು ಅನ್ನುವಂತ ಆಗ್ರಹಗಳು ಕೂಡ ಪಕ್ಷದ ಒಳಗೆ ದೊಡ್ಡ ಮಟ್ಟದಲ್ಲಿ ಇದೆ. ಯಾಕಂದ್ರೆ ಜಿಲ್ಲೆಯ ಕಾಂಗ್ರೆಸ್ ನಾಯಕರು ಯಾರೂ ಕೂಡ ಇವರ ಬೆಂಬಲಕ್ಕೆ ನಿಲ್ತಾ ಇಲ್ಲ ಮತ್ತು ಅವರು ಮಾಡಿರ್ತಕ್ಕಂಥ ಒಂದು ಸಣ್ಣ ಬ್ಯಾನರ್ನ ವಿಚಾರಕ್ಕಾಗಿ ಇಷ್ಟು ದೊಡ್ಡ ಟೀಕೆ ಮಾಡೋದಾಗ್ಲಿ ಈ ತರದ ಪದಗಳನ್ನ ಬಳಸಿ ಅವ್ರು ನಿಂದನೆ ಮಾಡೋದಾಗ್ಲಿ ಅದರ ಅಗತ್ಯವೇ ಇರಲಿಲ್ಲ. ಇಲ್ಲದೇ ಇರುವಂತ ಒಂದು ಸಣ್ಣ ಕಾರಣಕ್ಕಾಗಿ ಇಂಥದ್ದೊಂದು ಕೃತ್ಯವನ್ನು ಎಸಗಿರುವಂತದ್ದು ಯಾರು ಕೂಡ ಒಪ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮತ್ತು ಕಾಂಗ್ರೆಸ್ ನಾಯಕರು ಜಿಲ್ಲೆಯಲ್ಲಿರ್ತಕ್ಕಂಥವ್ರು ಯಾರು ಕೂಡ ಇವರ ಬೆಂಬಲಕ್ಕೆ ನಿಲ್ತಾ ಇಲ್ಲ. ಹಾಗಾಗಿ ಅವ್ರ ಮೇಲೆ ಪಕ್ಷ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತೆಗೆದುಕೊಳ್ಬಹುದಾಗಿತ್ತು. ಆದ್ರೆ ಸದ್ಯ ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ದಾರೆ. ಒಂದು ವಾರದಲ್ಲಿ ಉತ್ತರ ಏನ್ ಕೊಡ್ತಾರೆ ಅನ್ನೋದ್ರ ಮೇಲೆ ಏನಾದ್ರೂ ಕ್ರಮ ತೆಗೆದುಕೊಳ್ತಾರೆ ಅನ್ನೋದು ನೋಡ್ಬೇಕಾಗತ್ತೆ Shweta.
Yes, thank you Marutesh.
ಇದು Asianet News Network ಪ್ರಸ್ತುತಿ.